ಕೋರಗಂಡಹಳ್ಳಿ ಕೆ ಕೆ ಗ್ರೌಂಡ್ಸ್ ಏನೀಗ ನಾವು ಈಗ ಹಿಂದೆ ನಾವು ನಮ್ಮ ಬ್ಯಾಕ್ ಡ್ರಾಪಲ್ಲಿ ನೋಡ್ತಿದ್ದೀವಿ. ತುಂಬ ಲಶ್ ಗ್ರೀನಿಂದ ಇರ್ತಕ್ಕಂಥ ಗ್ರೌಂಡ್ನ ಭಾಳಷ್ಟು ಶ್ರಮಪಟ್ಟು ಮಾನ್ಯ ಶ್ರೀ D C P Devaraj sir ಅವರು ಇನಿಷಿಯಲಿ ಅದನ್ನು ಮಾಡಿದ್ರು. ಮಾಡುವಾಗ ಈ ಗ್ರೌಂಡ್ ಏನಿಲ್ಲಪ್ಪ, ಏನಪ್ಪ ಅಂತ ಅನಿಸ್ತಾ ಇದ್ದಿದ್ದು ಗ್ರೌಂಡ್ ಇವತ್ತು ಈ ಮಟ್ಟಕ್ಕೆ ಒಂದು under seventeen school boys under the tag of I C S C school tag zonal level cricket ಇಲ್ಲಿ ಆಗ್ತಿರೋದನ್ನು ನಮ್ಗೆ ಹೆಮ್ಮೆ ಕೊಡೋಂಥ ವಿಷಯ. ಹಾಗೆಯೇ ಎಲ್ಲ ಸ್ಕೂಲ್ ಮಕ್ಕಳು ನೋಡಿ, ಇವತ್ತು ವಾತಾವರಣ ಹೆಂಗಿದೆ ಅಂತಂದರೆ ಅಂಡರ್ ಸೆವೆಂಟೀನ್ ಝೋನ್ ಮಕ್ಕಳು ಇಲ್ಲಿ ಆಡ್ತಾ ಇದ್ದಾರನ್ನ ಇದನ್ನು ಯುಟಿಲೈಸ್ ಮಾಡಿಕೊಂಡು ನಮಗೆ ನಾವು ಮಾಡಿದ್ದಕ್ಕೂ ಈ ಗ್ರೌಂಡ್ ಈ ಒಂದು ರೂರಲ್ ಏರಿಯಾದಲ್ಲಿ ಪ್ರಪ್ರಥಮವಾಗಿ ಕೋಲಾರದಲ್ಲಿ ಆ, ಎಷ್ಟೋ ಸ್ಟೇಡಿಯಂ ಮಾಡಬೇಕು ಅಂತ ಅಂದ್ಕೊಂಡಿದ್ದಕ್ಕೂ ಸಾಕಾರವಾಗಲಿಲ್ಲ. ಬಟ್ ಈ ಥರ ಸಾಕಾರವಾಗಿ ಒಂದು ಗ್ರೀನ್ ಟರ್ಫ್ನಲ್ಲಿ ಕ್ರಿಕೆಟ್ ಆಡೋಂಥದ್ದು ಭಾಳನೇ ಖುಷಿ ಪಡುತ್ತೆ. ಗ್ರೌಂಡು ಈ ಮಟ್ಟಕ್ಕೆ ಬಂದಿರೋದಕ್ಕೆ ನಾವು ತುಂಬ ಆಭಾರಿಗಳು ದೇವರಾಜ್ ಸರ್ಗೆ. ಹಾಗೇನೆ ಮ ಪ್ಲೇಯರ್ಸು ಕೂಡ ಭಾಳ ಆಭಾರಿಗಳಾಗಿ ಇರಬೇಕಾಗುತ್ತೆ. ಯಾಕಂದರೆ ಕೋಲಾರದಲ್ಲಿ ಇಂಥ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿಕೊಟ್ರು. ಹಾಗೆಯೇ ಮುಂದಿನ ದಿನಗಳಲ್ಲೂ ಕೂಡ ಪ್ಲೇಯರ್ಸು ಇದನ್ನು ಯಂಗ್ಸ್ಟರ್ ಸಿಟ್ಟಿಂಗ್ ಔಟ್ ಅವರೆಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಕೋಬೇಕು. ಮತ್ತು ವಾರ ವಾರನೂ ಇಲ್ಲಿ ಹೇಗೆ ನಡೀತಿದೆ ಈಗ, ಇದೇ ಥರ ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋದರೆ ಈ ಗ್ರೌಂಡ್ ಮೇಂಟೆನೆನ್ಸು ಮತ್ತು ಎಲ್ಲದಕ್ಕೂ ಕೂಡ ಭಾಳನೇ ಒಂದು ಸಹಕಾರಿ ಆಗುತ್ತೆ. ಭಾಳಷ್ಟು ಇನ್ನೂ ಮಾಡೋಂಥ ಕೆಲಸಗಳಿದ್ದಾವೆ. ಹಂಗಾಗಿ ಇದನ್ನು ನೆಕ್ಸ್ಟ್ ಲೆವೆಲಲ್ಲಿ ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗುವಂಥ ಪ್ರಯತ್ನಗಳು ಕೂಡ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ನಮ್ಮ ದೇವರಾಜ್ ಸರ್ ಅವರು ಪ್ರ ಎಲ್ಲೂ ಕೂಡ ಹೇಳೋದ್ರಿಂದನೇ ಕೋಲಾರದಿಂದ ಯಾರಾದರೂ ರೆಪ್ರೆಸೆಂಟ್ ಮಾಡಬೇಕು. ಲೀಗ್ ಲೆವೆಲ್ ಇರ್ಬೋದು, ಆ ಸ್ಟ ಆ ನಮ್ಮ ಯೂನಿವರ್ಸಿಟಿ ಲೆವೆಲ್ಸ್ ಇರ್ಬೋದು ಅಥವಾ ಸ್ಟೇಟು, ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಹೋಗಬೇಕಾದ್ರೆ ಇನಿಷಿಯಲಿ ಒಂದು ಬೇಸ್ ಬೇಕಾಗುತ್ತೆ. ಆ ಒಂದು ಬೇಸ್ ಇಲ್ಲಿ ಇದೆ. ಹಂಗಾಗಿ ಇದನ್ನು ಯುಟಿಲೈಸ್ ಮಾಡಿಕೊಂಡು ನಾಳೆ ದಿವಸ ಯಾರಾದರೂ ಕೋಲಾರನ ರೆಪ್ರೆಸೆಂಟ್ ಮಾಡುವಂಥ ಕೆಲಸಗಳಾಗಬೇಕು ಅಂತ ನಮ್ಮ ಅಭಿಪ್ರಾಯ.
Hundred percent state level ground ಥರ ಫೀಲ್ ಆಗುತ್ತೆ. ಏನಂದರೆ ಇಲ್ಲಿ ನಮಗೆ ಗ್ರೌಂಡ್ ಹೆಂಗಿದೆ ಅಂತ ಹೇಳಿದ್ರೆ ಎಲ್ಲ ರೀತಿಯೂ ಅನುಕೂಲವಾಗಿದೆ. ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ. ಆ, ನಾವು ಆರ್ ವಿ ಸ್ಕೂಲಲ್ಲಿ ಜಾಬ್ ಮಾಡ್ತಾಯಿದ್ವಿ, ಕ್ರಿಕೆಟ್ ಕೋಚ್ ಜಾಬ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಆರ್ ವಿ ಸ್ಕೂಲಲ್ಲಿ ಒಂದು ಟೂ ತೌಸಂಡ್ ನೈನಿಂದ ಮಾಡ್ತಾಯಿದ್ರಿ. ಆಲ್ಮೋಸ್ಟ್ ಒಂದು ಟ್ವೆಲ್ ತರ್ಟೀನ್ ಇಯರ್ಸಿಂದ ಜಾಬ್ ಮಾಡ್ತಾಯಿದ್ರಿ. ಫಸ್ಟ್ ಟೈಮ್ ನಾವು ಇವತ್ತು ಸ್ಕೂಲು ಟೂರ್ನಮೆಂಟ್ ಆರ್ಗನೈಸಿಂಗ್ ಮಾಡ್ತಾಯಿದ್ರಿ. ಇದು ಟೋಟಲಾಗಿ ಮೂರು ಕ್ಯಾಟ್ಗಿರಿಯಾಗಿ ಬರುತ್ತೆ ಸ್ಕೂಲ್ ಟೂರ್ನಮೆಂಟು. ಒಂದು ಸ್ಟೇಟ್ ಬೋರ್ಡು, ಒಂದು ಮತ್ತು ಸಿ ಬಿ ಐ ಸಿ ಮತ್ತು I C I C ಅಂತ. ಇದು I C I C organising school tournament. ಇದು ಬಂದು ಡಿಸ್ಟಿಕ್ ಸ್ಕೂಲ್ ಆರ್ಗನೈಸಿಂಗ್ ಮಾಡ್ತಾಯಿದ್ರೆ. ಇಲ್ಲಿ ಬೋತ್ ಎಲ್ಲ ಮಕ್ಕಳು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಮತ್ತು ಕೋಲಾರ, ಚಿಂತಾಮಣಿ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ ಹುಡುಗರು. ಇವತ್ತು ಅಂಡರ್ ಸೆವೆಂಟೀನ್ ಮತ್ತು ಅಂಡರ್ ಫೋರ್ಟೀನ್ ನಾಳೆಗೆ ಪ್ರೋ ಇದು ಮಾಡ್ತಾಯಿದ್ರಿ, ಟೂರ್ನಮೆಂಟ್ ಮಾಡ್ತಾಯಿದ್ರಿ.
ಈ ನಾವು ಗ್ರೌಂಡು ಸುಮಾರು ಕಡೆಗೆಲ್ಲ ಸರ್ಚ್ ಮಾಡಿ ಹುಡುಕಿದ್ದಾಗ ಇದು ಕೋನೆಪುರ ಕೋರಗಂಡಹಳ್ಳಿದಲ್ಲಿ ಒಂದು ಒಳ್ಳೆ ವಾತಾವರಣ ಮತ್ತು ಗ್ರೌಂಡು ತುಂಬ ಚೆನ್ನಾಗಿತ್ತು. ಎಸ್ ಪಿ ದೇವರಾಜ್ ಸರು ಇದಕ್ಕೆ ತುಂಬ ಉತ್ಸಾಹ ಕೊಟ್ಟು ಪೂರ್ಣೆ ಕೊಟ್ಟು ಮಾಡಿ ಮಾಡಿದ್ದಾರೆ ಗ್ರೌಂಡನ್ನ. ಗ್ರೌಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಮಕ್ಕಳಿಗೆ ಬೆಂಗಳೂರಿಗೆ ಹೋಗಿ ಫೀಲ್ ಆಗುವಂಥ ಅದು ತಕ್ಕಂಗೆ ಗ್ರೌಂಡ್ ಮಾಡಿದ್ದಾರೆ. ಕೋನೆಪುರಕ್ಕಾಗಲಿ ಮತ್ತು ಕೋರಗಂಡಹಳ್ಳಿಗಾಗಲಿ ಇಂಥ ಗ್ರೌಂಡು ತುಂಬ ಒಳ್ಳೆಯ ಗ್ರೌಂಡು. ಆ ಮಕ್ಕಳು ಯೂಸ್ ಮಾಡ್ತಾಯಿದ್ದಾರೆ, ಮತ್ತು ಕೋಲಾರ ಡಿಸ್ಟಿಕ್ಕಲ್ಲಿರೋ ಎಲ್ಲ ಮಕ್ಕಳು ಯೂಸ್ ಮಾಡ್ತಾಯಿದ್ದಾರೆ. ಮತ್ತು ಚಿಕ್ಕಬಳ್ಳಾಪುರದಲ್ಲೂ ಕೂಡ ಈ ಥರ ಗ್ರೌಂಡ್ ಇಲ್ಲ. ತುಂಬ ಅಲ್ಲಿಂದ ಬಂದಿರೋರು ಕೂಡ ಈ ಗ್ರೌಂಡ್ ಬಗ್ಗೆ ತುಂಬ ಮಾತಾಡಿದ್ರು. ತುಂಬ ಚೆನ್ನಾಗಿದೆ ಗ್ರೌಂಡು, ತುಂಬ ವಾತಾವರಣ ಚೆನ್ನಾಗಿದೆ. ಒಂದು ಬೆಟ್ಟಗಳ ವಾತಾವರಣದಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದ ಒಂದು ಒಳ್ಳೆ ಗ್ರೌಂಡ್ ಆಗಿದೆ. ಇದು ತುಂಬ ಅನುಕೂಲವಾಗಿದೆ ಗ್ರೌಂಡ್ ಮಾತ್ರ. ಮತ್ತು ಈ ಅಪ್ಕಮಿಂಗ್ ಮುಂದೆ ಬರೋ ಎಲ್ಲ ಟೂರ್ನಮೆಂಟ್ಸ್ ಕೂಡ ಇಲ್ಲೇ ಆರ್ಗನೈಸಿಂಗ್ ಮಾಡಬೇಕು ಅಂತಿದ್ದಾರೆ. ತುಂಬ ಸ್ಕೂಲ್ಸು ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿದೆ. ಮಕ್ಕಳು complete under fourteen category, under seventeen category. ಸ್ಕೂಲಲ್ಲಿ ಮಾಮೂಲಿ ನೆಟ್ಸು ಮತ್ತು ಟ್ರೈನಪ್ ಎಲ್ಲ ನಡೀತಾ ಇದೆ. ಎಲ್ಲ ಸ್ಕೂಲ್ಸಲ್ಲೂ ಸೇಮ್ ಅದೇ ಥರನೇ ಟ್ರೈನಪ್ ನಡೀತಾ ಇದೆ. ಮಾಮೂಲಿಯಾಗಿ ನೆಟ್ ಪ್ರಾಕ್ಟೀಸ್ ಮಾಡ್ಕೊಂಬಂದು ಮ್ಯಾಚ್ ಅನ್ನೋದು ಸ್ಕೂಲಲ್ಲಿ ಗ್ರೌಂಡ್ಸ್ ಅವೈಲಬಿಲಿಟಿ ಇಲ್ಲ. ಆ್ಯಕ್ಚುಲಿ ನಮ್ಮದು ಶ್ರೀ ಆರ್ ವಿ ಸ್ಕೂಲಲ್ಲಿ ಸುಮಾರು ವರ್ಷಗಳಿಂದ ಪಾಪ ಅವ್ರಿಗೂ ಇರೋ ಜಾಗದಲ್ಲಿ ನಾವು ಬಿಲ್ಡ್ ಗ್ರೌಂಡ್ಸ್ನ ಮಾಡಿಕೊಂಡು ಅಲ್ಲಿ ನೆಟ್ಸ್ ಪ್ರಾಕ್ಟೀಸ್ ಮಾಡಿ ಬೇರೆ ಕಡೆ ಬೆಂಗಳೂರಿಗೆ ಹೋಗಿ ಆಡ್ತಾಯಿದ್ರಿ. ಇವಾಗ ಈ ಗ್ರೌಂಡ್ ಆಗಿರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ. ಬೆಂಗಳೂರಿಗೆ ಹೋಗಿ ಅಲ್ಲೊಂದು ರೆಂಟ್ ಫಾರ್ಮೇಟ್ ಮಾಡಿಕೊಂಡು ನಾವು ಗ್ರೌಂಡ್ ತೊಗೊಂಡು ಆಡೋದು ತುಂಬ ಕಷ್ಟ ಇತ್ತು. ಇದು ಅನುಕೂಲವಾಗಿದೆ ನಮ್ಮ ಕೋಲಾರ್ಗೆ. ನಮ್ಮ ನಮ್ಮ ಸ್ಕೂಲ್ಗಂತೂ ಬರೀ ಒಂದು ಸಿಕ್ಸ್ ಕಿಲೋಮೀಟರ್ಸ್ ಒಳಗಡೆನೇ ಇದೆ. ನಮ್ಗೆ ತುಂಬ ಯೂಸ್ ಮಾಡ್ತಾಯಿದ್ವಿ ಗ್ರೌಂಡ್.
ನನ್ನ ಹೆಸರು ಶಮಂತ್. ಆ, ನಾನು ಈ ಸ್- ಈ under seventeen Shri R V school captain. ನಾವು ಈ ಚಾಂಪಿಯನ್ಸ್ ಆಗಿರೋದು ತುಂಬ ಸಂತೋಷ ಆಗ್ತದೆ. We specially thank to us our school management and D C P Devaraj sir, who was S P before for Kolar. We had created uh, such a full environment in this ground and uh, given uh, such a facilities which would im- uh, which would improve our cricket techniques also. And uh, this is the first uh, turf ground in Kolar. Before, many matches we had played in Kolar, but such an environment is created only in this school, I mean this ground. Uh, and uh, we especially thank to our principal ma'am uh, and uh, and Avi sir. This ground, uh, it's very nice to play and very good environment and uh, very good uh, to our youngsters to develop in this ground. And my suggestion to youngsters is uh, come play number of matches here and get trained well.